ಮಾಡ್ಕೊಡ್ತೀನಿ. ನನ್ನ ಕೈಲಾದ ಮಟ್ಟಕ್ಕೆ ನಾನು ಒಂದು ಸ್ವಲ್ಪ ಸಹಕಾರ ಕೊಟ್ಟು ಹೋಗ್ತೀನಿ. ಧೈರ್ಯವಾಗಿರಿ ಬಿಡಿ, ಆಯ್ತು. ಅದೇನು ಮೀಡಿಯಾ ಮುಂದೆ ಬರುತ್ತೆ ಆಮೇಲೆ. ಧೈರ್ಯವಾಗಿ ನಿಮ್ಮ ಜೊತೆ ಹಿಂಗೆಲ್ಲ ನೀವು ಮೈಂಡ್ ಇದು ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿದೆ ಪಾಪು.
ಬಂದ ತಕ್ಷಣನೇ ಅಣ್ಣ, ರಿಸಲ್ಟ್ ಬಂದ ತಕ್ಷಣನೇ ಅವನು ಆ ರೀತಿ ಮಾಡ್ಕೊಂಡು ನೈಟು
ನಿನ್ನೆಯಿಂದ ಅಣ್ಣ. ನೈಟ್ ಒಂಬತ್ತುವರೆಗೆ ಅಣ್ಣ. ಅದು ತೋಟಕ್ಕೆ ಬೇರೆ ಹೊಂಟೋಗಿದ್ದಾರೆ ಅಣ್ಣ.
ಅವನು ನೀನೇ ನೋಡೋಣ.
ನೋಡದೆ ಇದು ವಾಟ್ಸಪ್ಪಲ್ಲಿ ಬಂತು.
ನೋಡು ನೋಡು ಅದನ್ನೆಲ್ಲ.
ಕೈಯಿಂದ ಅವರೇ ಬರ್ದಿರೋದು ರೈಟಿಂಗು.
ಬರ್ದ್ಬಿಟ್ಟು ನನ್ ಕೈ ಕೊಡ್ತಾರೆ, ನೋಡ್ಕೊಳ್ಳಿ, ಇದನ್ನ ಕೊಟ್ಬಿಡಿ ಯಾರಿಗಾರ. ಇಲ್ಲಿ ನಿಖಿಲ್ ಅಣ್ಣನ್ ಕೈ ಕೊಡ್ಬೇಕು ಅಂತ ಹೇಳ್ದೆ ನಾನು.
ಇವ್ರಿಗೆ ಗೊತ್ತಿಲ್ಲ ಅಣ್ಣ, ವಾಟ್ಸಪ್ ಗಳಿಗೆ ಹಾಕ್ಬಿಟ್ಟು ಹುಡುಗರು ಇಲ್ಲಿ ಇಲ್ಲಿ ಹೋಗಿ ಇಲ್ಲಿ ಇದ್ದವರು.
ಅದೇ ರೈಟಿಂಗ್ ಅವರೇ ಬರ್ದ್ಬಿಟ್ಟು ಅವರೇ ಮಾಡ್ತಿದ್ರು.
ನನಗೆ ನಮ್ಮ ತಾಲೂಕಿನಲ್ಲಿ ದೊಡ್ಡವರು ಕುಮಾರಣ್ಣ ಪಕ್ಷ ನಮ್ಮ ಮೇಲೆ ಪ್ರಾಣ ಇಟ್ಕೊಂಡಿರೋ ನಿಮ್ಮ ಬಗ್ಗೆ ಗೊತ್ತಣ್ಣ ನನಗೆ.
ಹೌದಣ್ಣ.
ಈ ತಾಲೂಕಿನ ಸೂಕ್ಷ್ಮತೆಗಳನ್ನ ಅರ್ಥ ಮಾಡ್ಕೊತೀನಿ. ದಯಮಾಡಿ ನಾನು ಅದಕ್ಕೆ ಮೊನ್ನೆ ಹಾಸನ ಹೋಗಿದ್ದಾಗಲೂ ದೇವಸ್ಥಾನದ ಆಚೆ ಇದೆ. ಚುನಾವಣೆ ರಿಸಲ್ಟ್ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ, ಭಗವಂತನ ನಿರ್ಣಯ ಇದೆ. ಅದಕ್ಕೆ ಬಟ್ಟಿ ಕಟ್ಟಬೇಡಿ, ಮಾಡಬೇಡ. ಎಲ್ಲ ಎಲ್ಲವೂ ಸೋಲಿನ ಪ್ರಶ್ನೆ ಅಲ್ಲ. ಅದರಿಂದ ಯಾರು ದುಡ್ದು ಏನು ಮನೆಗಳು ಉದ್ಧಾರ ಆಗಬೇಕಾಗಿಲ್ಲ, ಕಳ್ಕೊಂಡು ಬೀದಿಗೆ ಬರಬೇಕಾಗಿಲ್ಲ. ಇವರೇ ಇದೇ ನನಗೆ ಬೇಸರ ಇವೆಲ್ಲ, ನನಗೆ ಬೇಜಾರಾಯ್ತು.
ಮಕ್ಕಳು ನೋಡ್ದೇನೆ ಅವರು ಈ ಪರಿಸ್ಥಿತಿ ಬಂದು
ಎಲ್ಲ ನೋಡು ಅದೇಣ, ದಯಮಾಡಿ ನಾನು ನಿಮ್ಮ ಮತ್ತೆ ಫ್ರೀಯಾಗಿ ಬರ್ತೀನಿ, ನೀನೇ ಬರುವಂತೆ ಭೇಟಿ ಮಾಡ್ತೀನಿ.
ನಾವು ನಮ್ಮನೆ ಮನೇಲಿ ಹಾಳು ಮಾಡ್ಕೊಂಡಾಯ್ತು.
ದಯವಿಟ್ಟು ಈ ಥರ ಯಾವತ್ತೂ ಆಲೋಚನೆ ಮಾಡ್ತೀನಿ.
ಅವ್ರು ಅವ್ರ ಸೆನ್ಸಿಟಿವ್ ಸರ್ ಹೇಳಿ.
ನಿಮ್ಮ ಮಕ್ಕಳು ಇನ್ನೂ ಪುಟ್ಟ ಪಾಪು ನಮ್ಮ ಮಾಡ್ಕೊಡ್ತೀನಿ. ನನ್ನ ಕೈಲಾದ ಮಟ್ಟಕ್ಕೆ ನಾನು ಸ್ವಲ್ಪ ಸಹಕಾರ ಕೊಟ್ಟು ಹೋಗ್ತೀನಿ. ಧೈರ್ಯವಾಗಿರಿ ಬಿಡಿ, ಆಯ್ತು. ಅದೇನು ಮೀಡಿಯಾ ಮುಂದೆ ಬರುತ್ತೆ ಆಮೇಲೆ. ಧೈರ್ಯವಾಗಿ ನಿಮ್ಮ ಜೊತೆ ಹಿಂಗೆಲ್ಲ ನೀವು ಮೈಂಡ್ ಇದು ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿದೆ ಪಾಪು.
ಬಂದ ತಕ್ಷಣನೇ ಅಣ್ಣ, ರಿಸಲ್ಟ್ ಬಂದ ತಕ್ಷಣನೇ ಅವನು ಆ ರೀತಿ ಮಾಡ್ಕೊಂಡು ನೈಟು
ನಿನ್ನೆಯಿಂದ ಅಣ್ಣ. ನೈಟ್ ಒಂಬತ್ತುವರೆಗೆ ಅಣ್ಣ. ಅದು ತೋಟಕ್ಕೆ ಬೇರೆ ಹೊಂಟೋಗಿದ್ದಾರೆ ಅಣ್ಣ.
ಅವನು ನೀನೇ ನೋಡೋಣ.
ನೋಡದೆ ಇದು ವಾಟ್ಸಪ್ಪಲ್ಲಿ ಬಂತು.
ನೋಡು ನೋಡು ಅದನ್ನೆಲ್ಲ.
ಕೈಯಿಂದ ಅವರೇ ಬರ್ದಿರೋದು ರೈಟಿಂಗು.
ಬರ್ದ್ಬಿಟ್ಟು ನನ್ ಕೈ ಕೊಡ್ತಾರೆ, ನೋಡ್ಕೊಳ್ಳಿ, ಇದನ್ನ ಕೊಟ್ಬಿಡಿ ಯಾರಿಗಾರ. ಇಲ್ಲಿ ನಿಖಿಲ್ ಅಣ್ಣನ್ ಕೈ ಕೊಡ್ಬೇಕು ಅಂತ ಹೇಳ್ದೆ ನಾನು.
ಇವ್ರಿಗೆ ಗೊತ್ತಿಲ್ಲ ಅಣ್ಣ, ವಾಟ್ಸಪ್ ಗಳಿಗೆ ಹಾಕ್ಬಿಟ್ಟು ಹುಡುಗರು ಇಲ್ಲಿ ಇಲ್ಲಿ ಹೋಗಿ ಇಲ್ಲಿ ಇದ್ದವರು.
ಅದೇ ರೈಟಿಂಗ್ ಅವರೇ ಬರ್ದ್ಬಿಟ್ಟು ಅವರೇ ಮಾಡ್ತಿದ್ರು.
ನನಗೆ ನಮ್ಮ ತಾಲೂಕಿನಲ್ಲಿ ದೊಡ್ಡವರು ಕುಮಾರಣ್ಣ ಪಕ್ಷ ನಮ್ಮ ಮೇಲೆ ಪ್ರಾಣ ಇಟ್ಕೊಂಡಿರೋ ನಿಮ್ಮ ಬಗ್ಗೆ ಗೊತ್ತಣ್ಣ ನನಗೆ.
ಹೌದಣ್ಣ.
ಈ ತಾಲೂಕಿನ ಸೂಕ್ಷ್ಮತೆಗಳನ್ನ ಅರ್ಥ ಮಾಡ್ಕೊತೀನಿ. ದಯಮಾಡಿ ನಾನು ಅದಕ್ಕೆ ಮೊನ್ನೆ ಹಾಸನ ಹೋಗಿದ್ದಾಗಲೂ ದೇವಸ್ಥಾನದ ಆಚೆ ಇದೆ. ಚುನಾವಣೆ ರಿಸಲ್ಟ್ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ, ಭಗವಂತನ ನಿರ್ಣಯ ಇದೆ. ಅದಕ್ಕೆ ಬಟ್ಟಿ ಕಟ್ಟಬೇಡಿ, ಮಾಡಬೇಡ. ಎಲ್ಲ ಎಲ್ಲವೂ ಸೋಲಿನ ಪ್ರಶ್ನೆ ಅಲ್ಲ. ಅದರಿಂದ ಯಾರು ದುಡ್ದು ಏನು ಮನೆಗಳು ಉದ್ಧಾರ ಆಗಬೇಕಾಗಿಲ್ಲ, ಕಳ್ಕೊಂಡು ಬೀದಿಗೆ ಬರಬೇಕಾಗಿಲ್ಲ. ಇವರೇ ಇದೇ ನನಗೆ ಬೇಸರ ಇವೆಲ್ಲ, ನನಗೆ ಬೇಜಾರಾಯ್ತು.
ಮಕ್ಕಳು ನೋಡ್ದೇನೆ ಅವರು ಈ ಪರಿಸ್ಥಿತಿ ಬಂದು
ನಾವು ನಮ್ಮನೆ ಮನೇಲಿ ಹಾಳು ಮಾಡ್ಕೊಂಡಾಯ್ತು.
ಎಲ್ಲ ನೋಡು ಅದೇಣ, ದಯಮಾಡಿ ನಾನು ನಿಮ್ಮ ಮತ್ತೆ ಫ್ರೀಯಾಗಿ ಬರ್ತೀನಿ, ನೀನೇ ಬರುವಂತೆ ಭೇಟಿ ಮಾಡ್ತೀನಿ. ದಯವಿಟ್ಟು ಈ ಥರ ಯಾವತ್ತೂ ಆಲೋಚನೆ ಮಾಡ್ತೀನಿ.
ಅವ್ರು ಅವ್ರ ಸೆನ್ಸಿಟಿವ್ ಸರ್ ಹೇಳಿ.
ನಿಮ್ಮ ಮಕ್ಕಳು ಇನ್ನೂ ಪುಟ್ಟ ಪಾಪು ನಮ್ಮ.